ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ತುಂಬ ದಿನ ಆದಮೇಲೆ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಏನಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಸ್ವಾತಿ ಗೌಡ ಅವ್ರ ಸಬ್ಸ್ಕ್ರೈಬರು, ಅವ್ರು ಪ್ರತಿಯೊಂದು ವೀಡಿಯೋನೂ ನೋಡ್ತಾ ಇದ್ದೆ. ಅವ್ರ ಅಮ್ಮನ್ನ ತೋರಿಸ್ತಾ ಇದ್ದಿದ್ದ ರೀತಿ, ಅವ್ರ ಅಮ್ಮನ ಕೇರ್ ಮಾಡ್ತಿದ್ದಿದ್ದ ರೀತಿ, ಅವ್ರು ಮಾಡ್ತಿದ್ದಿದ್ದು ವ್ಲಾಗು ಎಲ್ಲ ತುಂಬ ಇಷ್ಟಪಟ್ಟು ಫಾಲೋ ಮಾಡ್ಕೊಂಡು ನೋಡ್ತಾಯಿದ್ದೆ. ಪ್ರತಿಯೊಂದು ವೀಡಿಯೋನೂ ನೋಡ್ತಾಯಿದ್ದೆ. ಆದರೆ ಏನು ಮಾಡೋದು, ಆ ದೇವರಿಗೆ ಒಳ್ಳೆಯವ್ರ ಮೇಲೆ ಕರುಣೆ ಇರಲ್ಲ. ದೇವರು ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿನ ಸ್ವಾತಿಗೆ ಮತ್ತು ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ಕೇಳ್ಕೊತೀವಿ. ಕ್ಯಾನ್ಸರಿಂದ ತುಂಬ ಫ್ಯಾಮಿಲಿ ಸಫರ್ ಪಡ್ತಾ ಇದೆ. ಆ ಜರ್ನಿಲಿ ನಾವು ಸಫರ್ ಪಟ್ಟಿದ್ವಿ. ನಮ್ಮ ಮನೇಲೂ ಸಹ ಕ್ಯಾನ್ಸರಿಂದ ಎಷ್ಟು ಸಫರ್ ಆಗುತ್ತೆ, ಫ್ಯಾಮಿಲಿಯಿಂದ ಹಿಡಿದು ಆ ಕ್ಯಾನ್ಸರ್ ಇರೋ ವ್ಯಕ್ತಿಗೂ ಸಹ ಎಷ್ಟು ಕಷ್ಟ ಆಗುತ್ತೆ ಅಂತ ಹತ್ರದಿಂದ ನೋಡಿದ್ದೀವಿ. ಅದನ್ನೆಲ್ಲನೂ ಅನುಭವಿಸೋದು ತುಂಬಾ ಕಷ್ಟ ಇರುತ್ತೆ. ಅದನ್ನೆಲ್ಲ ಅನುಭವಿಸಿ ಅವರು ತುಂಬ ಕೇರ್ ಮಾಡಿದರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆದರೂ ಏನೂ ಮಾಡೋಕ್ಕಾಗೋದಿಲ್ಲ, ವಿಧಿಯಾಟ ಅಲ್ವಾ, ಅದು ಏನೂ ಮಾಡೋಂಗಿಲ್ಲ. ಅವ್ರು ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನಾನು ಇಲ್ಲಿ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಯೂಟ್ಯೂಬರ್ ಆಗಿರೋದ್ರಿಂದ ಈ ವ್ಲಾಗ್ ಮಾಡ್ತಾಯಿದ್ದೀವಿ. ಅವ್ರ ಅಮ್ಮನ ರೆಸಿಪಿನ ನೋಡಿದ್ದೀನಿ, ನಾನು ಟ್ರೈ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸೋರು ಅಲ್ವಾ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಏನೋ ಅವ್ರನ್ನ ಫಾಲೋ ಮಾಡ್ತಾ ಇದ್ದಿದ್ದರಿಂದ ಅವ್ರು ನಮ್ಮ ಮನೆಯವರೇ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬಾ ಬೇಜಾರಾಯಿತು. ಸ್ವಾತಿಯವರಿಗೆ ಶಕ್ತಿ ಕೊಡಲಿ. ಏನೋ ನನಗೆ ನೋಡಿದ ಮಟ್ಟಿಗೆ ಅವರ ಅಮ್ಮನೇ ಅವ್ರಿಗೆ ಶಕ್ತಿಯಾಗಿದ್ದರು ಅಂತ ನಾನು ಅನ್ಕೋತೀನಿ. ಇನ್ನೂ ಮುಂದೆ ನಿಂತ್ಕೊಂಡು ಅವರಮ್ಮ ಹಿಂದೆ ಬೆನ್ನೆಲುಬಾಗಿ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಇದ್ರ ಮೇಲೆ ನಾವೇನು ಹೇಳೋಂಗಾಗಲ್ಲ, ಯಾಕಂದರೆ ಅವ್ರ ಕಷ್ಟಕ್ಕೆ ಯಾರೇನೇ ಸಾಂತ್ವನ ಹೇಳಿದರೂ ಅದು ಕಡಿಮೆನೇ. ದೇವರು ಒಳ್ಳೇದು ಮಾಡಲಿ. ಇವತ್ತು ಅವರ ಅಂತಿಮ ವಿಧಿವಿಧಾನಗಳು ಮುಗಿದಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀವಿ. ಇಲ್ಲಿ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.